ಇವತ್ತಿನ ದಿವಸ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಉತ್ಸವ ಅಂಗವಾಗಿ ಕಂಜರ್ಬಾಡ್ ಸಮಾಜ ಸೆಟಲ್ಮೆಂಟ್ 4ನೇ ಕ್ರಾಸ್ ಆರು ಸಮಾಜ ಹಾಗೂ ಕಂಜರ್ಬಾಡ್ ಸಮಾಜ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರತಿ ವರ್ಷ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಇನ್ನು ಮುಂದೆನೂ ಆಚರಣೆ ಮಾಡ್ತಾ ಹೋಗ್ತೇವೆ ಅಂತ ಹೇಳಿ ನಮ್ಮ ಕಂಜರ್ಬಾಡ್ ಸಮಾಜ ವತಿಯಿಂದ ಎಲ್ಲ ಆರು ಸಮಾಜ ನಿಮ್ ಸೆಟಲ್ಮೆಂಟ್ ಭಾಗದ ಗುರು ಹಿರಿಯರಿಗೂ ಹಾಗೂ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರಿಗೂ ವಿಶೇಷವಾಗಿ ಶ್ರೀಕೃಷ್ಣನ ಆಧ್ಯಾತ್ಮಿಕ ದೇವಸ್ಥಾನ ಇಲ್ಲಿ ಕಂಜರ್ಬಾಡ್ ಸಮಾಜದ 4ನೇ ಕ್ರಾಸ್ ಒಳಗಿದೆ ಅಂತ ಹೇಳಿ ಇಲ್ಲಿ ಗಡಿಗೆ ಹೊಡೆಯುವ ಕಾರ್ಯಕ್ರಮ ಹಾಗೂ ಗೋಪಾಳ ಕಾಲ ಹೊಡೆಯುವ ಕಾರ್ಯಕ್ರಮವನ್ನು ಹೊಂದಿರುತ್ತೇವೆ. ಇದರ ಅಂಗವಾಗಿ ಇಲ್ಲಿಲ್ಲ ಅಂದ್ರೂ ಮಿನಿಮಮ್ 1500ರಿಂದ 2000 ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ಬಹಳ ಮಂಗಲ ಉತ್ಸವದಿಂದ ಈ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆಯನ್ನು ನಾವು ಇಡೀ ಸೆಟಲ್ಮೆಂಟ್ ಭಾಗದ ಜನರು, ಗುರು ಹಿರಿಯರ ಹಾಗೂ ನಮ್ಮ ಅಕ್ಕ ತಂಗಿ ಸಹೋದರಿಯರ ಕಂಜರ್ಬಾಡ್ ಸಮಾಜ ವತಿಯಿಂದ ಆಚರಣೆಯನ್ನು ಮಾಡಲಾಗಿದೆ.